ಎರಡನೇ ಪ್ರಶ್ನೆಯನ್ನ ಗಮನಿಸಿ. ಈ ಕೆಳಗಿನ ಯಾವ ತ್ರಿಭುಜಗಳ ಜೋಡಿಗಳು ಯಾವಾಗಲೂ ಸಮರೂಪವಾಗಿರುತ್ತದೆ? ಉತ್ತರವನ್ನು ಗಮನಿಸಿ. ಎ ಎರಡು ಸಮದ್ವಿಬಾಹು ತ್ರಿಭುಜಗಳು, ಬಿ ಎರಡು ಅಸಮಬಾಹು ತ್ರಿಭುಜಗಳು, ಸಿ ಎರಡು ಸಮಬಾಹು ತ್ರಿಭುಜಗಳು, ಡಿ ಎರಡು ಲಂಬಕೋನ ತ್ರಿಭುಜಗಳು. ಸೊ ಇಲ್ಲಿ ಎರಡು ಸಮಬಾಹು ತ್ರಿಭುಜಗಳು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ. ಯಾಕಂದ್ರೆ ಇಲ್ಲಿ ಎರಡು ಸಮಬಾಹು ತ್ರಿಭುಜಗಳಲ್ಲಿ ಅವುಗಳ ಅನುರೂಪ ಕೋನಗಳು ಏನಾಗಿರುತ್ತೆ? 60 ಡಿಗ್ರಿ ಆಗಿರುತ್ತದೆ ಮತ್ತು ಎಲ್ಲಾ ಬಾಹುಗಳು ಸಮನಾಗಿರುತ್ತದೆ. ಆದ್ದರಿಂದ ಯಾವುದೇ ಎರಡು ಸಮಬಾಹು ತ್ರಿಭುಜಗಳ ಅನುರೂಪ ಕೋನಗಳು ಯಾವಾಗಲೂ ಸಮನಾಗಿರುತ್ತದೆ ಮತ್ತು ಅವುಗಳ ಅನುರೂಪ ಬಾಹುಗಳ ಅನುಪಾತಗಳು ಯಾವಾಗಲೂ ಸಮನಾಗಿರುತ್ತೆ. ಹಾಗಾದ್ರೆ ಏನಾಗತ್ತೆ? ಸಮರೂಪವಾಗಿರುವ ಆಕೃತಿಗಳು ಎಂದರೆ ಈ ಒಂದು ಉತ್ತರದಲ್ಲಿ ಎರಡು ಸಮಬಾಹು ತ್ರಿಭುಜಗಳು ಆಗುತ್ತೆ. ಸಿ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.